Hi friends, welcome back to Maitri's Cooking and Creations. ನಾನು ಈಗಾಗಲೇ ಬೊಂಬಾಟ್ ಭೋಜನದಲ್ಲಿ ಸಿಹಿಕಹಿ ಚಂದ್ರು ಅವರ ಕೈ ರುಚಿಯನ್ನು ಸವಿಯೋದಕ್ಕೆ ನಾವೆಲ್ಲ ಹೋಗಿದ್ವಿ ಅಂತ ಆ ವಿಡಿಯೋವನ್ನು ಹಾಕಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶೂಟಿಂಗಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ವಲ್ಪ ಲೈ ಸ್ವಲ್ಪ ಸ್ವಲ್ಪವಾಗಿ ಶೂಟ್ ನಾನು ಕೂಡ ವಿಡಿಯೋವನ್ನು ಮಾಡ್ಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೋತಾ ಇದ್ದೀನಿ. ಫಸ್ಟು ನನ್ನ ಫ್ರೆಂಡ್ ಪ್ರಭಾ ಶ್ರೀರಾಮ್ ಇವರ ಅಡುಗೆ ಇತ್ತು, ನೆಕ್ಸ್ಟ್ ನಂದು, ಮತ್ತು ನೆಕ್ಸ್ಟು ಮೀರಕ್ಕ ಅನ್ನೋರ ಅಡುಗೆ. ಮೂರು ಅಡುಗೆಯನ್ನು ಇವತ್ತು ನೀವು ನೋಡ್ಬೋದು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮಾಡಿ.
ರುಚಿ ನೋಡಬೇಕು, ನೀವು ಅಡುಗೆ ನಿಜವಾಗ್ಲೂ ಚೆನ್ನಾಗಿ ಮಾಡ್ತೀರೋ ಇಲ್ವೋ ಟೆಸ್ಟ್ ಮಾಡಬೇಕು, ಒಂದು ಅವಕಾಶ ಕೊಡಿ ಅಂತ ನನಗೆ ಪತ್ರ ಬರೆದಿದ್ರು. ಇದೊಂಥರ ಚಾಲೆಂಜ್ ಆಗಿ ತೊಗೊಂಡು ಇವತ್ತು ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಮಾವಿನ ಸಿಹಿ ಚಟ್ನಿ ಅವರ ಲೈಫಲ್ಲಿ ತಿಂದಿರೋ ಸಾಧ್ಯನೇ ಇಲ್ಲ. ಯಾಕೆ ಹೇಳಿ, ಇದು ನನ್ನ ರೆಸಿಪಿ. ಸೊ ತಿಂದುಬಿಟ್ಟು ಹೇಗಿದೆ ಅಂತ ಅವರೇ ಹೇಳಿ. ತಡ ಮಾಡೋದು ಬೇಡ, ಕರ್ಬಿಡ್ತೀನಿ. Ladies and gentlemen, please welcome Prabha Shriram. ನಮಸ್ಕಾರ, ನಮಸ್ಕಾರ, ಬರಬೇಕು ಬರಬೇಕು.
ನಮಸ್ಕಾರ. ನಮಸ್ಕಾರ.
ತುಂಬಾ ತುಂಬಾ ಧನ್ಯವಾದಗಳು.
ತುಂಬಾ ಖುಷಿ ಆಯ್ತು ನಿಮ್ಮನ್ನು ನೋಡಿ.
Thank you.
ನಿಮ್ಮ ಲೈವ್ ನೋಡ್ತಾ ಇದ್ದೀನಿ, ಯಾವಾಗಲೂ ಟಿವಿ ನೋಡ್ತಾ ಇದ್ದೆ. ನಿಮ್ಮ ಅಡಿಗೆ ಟೇಸ್ಟ್ ನೋಡ್ಬೇಕಂತಿತ್ತು. ನಮ್ದೇ ಅಡಿಗೆ ತಿಂದು ತಿಂದು ಬೇಜಾರಾಗಿತ್ತು ಮನೇಲಿ.
ಓಕೆ, ನೀವು ನನ್ನ ಅಡುಗೆನ ತಿನ್ನಕ್ಕೆ ಧೈರ್ಯ ಮಾಡಿದ್ರಲ್ಲ, ಅದಕ್ಕೆ ನಾನು ನಿಮ್ಮ
ಧೈರ್ಯ ಇದೆ, ಯಾಕಂದ್ರೆ ಯಾವಾಗಲೂ ಮಾಡಿರ್ತೀರಲ್ಲ ನೀವು, ಪಳಗಿದೆ ನಿಮ್ಮ ಕೈ ಅಂತ.
ಹ್ಮ್ ಹೌದಾ? ಇವತ್ತು ಒಂದು ವಿಶೇಷ ಮಾವಿನ ಮಾವು ಸ್ಪೆಷಲ್ ಮಾಡ್ತಾ ಇದೀವಿ, ಮಾವಿನ ವಿಶೇಷ ಮಾಡ್ತಾ ಇದೀವಿ.
ನೋಡ್ತೀವಿ. ಮಾವಿನಕಾಯಿ ಸೀಸನ್ ಇದೆಯಲ್ಲ,
ಮಾವಿನಕಾಯಿ ಸೀಸನ್ನು, ಹಾಗಾಗಿ ಮಾವಿನಕಾಯಲ್ಲಿ ಒಂದು ಸಿಹಿ ಚಟ್ನಿ ಮಾಡಿದ್ದೀನಿ. ಟೇಸ್ಟ್ ಮಾಡ್ತೀರಾ?
ಎಷ್ಟು ಧೈರ್ಯ ಇದೆ, ನಾವು ಮಾಡ್ತೀವಿ.
ಧೈರ್ಯ ಇದೆಯಾ?
ಮಾವಿನಕಾಯಿ ಖಾರ ಚಟ್ನಿ, ಸಿಹಿ ಚಟ್ನಿ, ನಿಮ್ಮ ಕೈ ರುಚಿ ನೋಡಿ.
ನೀವು ಮಾಡೋ ಮಾವಿನ ಸಿಹಿ ಚಟ್ನಿ ಬೇರೆ, ನಾನು ಮಾಡಿರುವ ಮಾವಿನ
ಚೆನ್ನಾಗಿದೆ ಸರ್ ರೆಸಿಪಿ. ನಿಮ್ಮ ಹತ್ರ ಕೇಳಬೇಕಿಲ್ಲ, ನಾನು ಅಡುಗೆ ಮಾಡ್ಬೇಕಲ್ಲ. ತುಂಬಾ ಟೇಸ್ಟ್ ಆಗಿದೆ.
ಚೆನ್ನಾಗಿದೆಯಾ
ಎಲ್ಲರ ಜೊತೆ ಎಲ್ಲರ ಜೊತೆನೂ ತಿನ್ಬೋದು. ದೋಸೆ ಜೊತೆ ತಿನ್ಬೋದು, ಅನ್ನ ಕಲ್ಸ್ಕೊಂಡು ತಿನ್ಬೋದು, ಬ್ರೆಡ್ ಜೊತೆ ತಿನ್ಬೋದು.
ಅಲ್ವಾ? ಎಲ್ಲದಕ್ಕೂ ಆಗುತ್ತೆ.
ಹ್ಮ್ ಖರ್ಜೂರನೂ ಇದೆ. ಇದು ನಾನು ತಿನ್ಬಿಡ್ಲಾ ಸರ್ ಪೂರ್ತಿ?
ಹೌದು, ತಿನ್ಬಿಡಿ ತಿನ್ಬಿಡಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಟೇಸ್ಟ್.
ಹ್ಮ್ ಸೂಪರ್. ತುಂಬ ತುಂಬ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮದ ಮೇಲೆ ಇದೇ ಥರ ನಿಮ್ಮ ಅಭಿಮಾನ ಪ್ರೀತಿ ಇರಲಿ ಯಾವಾಗಲೂ.
ಯಾವಾಗಲೂ ಇರುತ್ತೆ. ನಾನು ಯಾವಾಗಲೂ ಪ್ರೋಗ್ರಾಮ್ ನೋಡ್ತಾ ಇರ್ತೀನಿ.
ಎಸ್, ಹಾಂ,
ಟೇಸ್ಟ್ ನೋಡಿ ಇವತ್ತು ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತಾ
ಯಾವಾಗಲೂ ಬರ್ಬೇಕು ಅನ್ಸ್ ಅನಿಸ್ತಾ ಇದೆ. ಈಗ ನಿಮ್ಮ ಅಡಿಗೆ ಟೇಸ್ಟ್ ನೋಡಿದ್ರೆ ಅಡಿಗೆ ತಿನ್ನಕ್ಕೆ ಬರ್ಬೇಕು ಅನಿಸ್ತಾ ಇದೆ.
ತಿನ್ನಕ್ಕೆ?
ಟೇಸ್ಟ್ ನೋಡಿ ತುಂಬಾ ಖುಷಿ ಆಯ್ತು.
ಹ್ಮ್, ಚೆನ್ನಾಗಿತ್ತಾ? ಖುಷಿ ಆಯ್ತಾ? ಬೆನ್ ತಟ್ಬಿಟ್ಟು ಶಬಾಷ್ ಅನ್ಬಾ.
ಶಾಬಾಷ್.
Thank you. ನಿಮಗೆ Freedom refined sunflower oil, vitamin A D E ಇರೋ ಎಣ್ಣೆ. ಓಕೆ, ಈ ಕಡಿಮೆ ಎಣ್ಣೆ ಜಾಸ್ತಿ ಕರಿಬೋದು, ಕರ್ದಿದ್ದು ಯಾವುದು ಜಿಡ್ಜಿಡ್ಡಾಗಲ್ಲ. ಪ್ರಯೋಗ ಮಾಡಿ ನೋಡಿ.
Thank you.
Manmohan taste ಮಾಡೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿಗಳು ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮನ ಇಷ್ಟಪಟ್ಟು ನನಗೆ ಪತ್ರಗಳನ್ನು ಬರೆದಿದ್ದಾರೆ. ಒಂದ್ಸಲಿ ನಿಮ್ಮ ಕೈ ರುಚಿ ನೋಡಬೇಕು, ನಿಮ್ಮ ಅಡುಗೆ ರುಚಿ ನೋಡಬೇಕು, ಬರೀ ಟಿ ವಿಲಿ ನೋಡೋದೇ ಆಗೋಗ್ಬಿಟ್ಟಿದೆ, ಡೈರೆಕ್ಟಾಗಿ ತಿನ್ನಬೇಕು ಅನ್ನೋದು ನಮ್ಮ ಆಸೆ ಅಂತ ಪತ್ರಗಳನ್ನೆಲ್ಲ ಬರೆದಿದ್ರು. ಅವ್ರನ್ನ ಇವತ್ತು ಬರ್ಮಾಡ್ಕೊಂಡಿದ್ದೀನಿ. ಅವ್ರು ಬಂದು ನಾವು ಮಾಡಿರುವ ಈ ಅದ್ಭುತವಾದಂಥ ಮಾವು ಮನಮೋಹನ ಟೇಸ್ಟ್ ಮಾಡಿ ಹೇಗಿದೆ ಅಂತ ಅವರ ಒಪಿನಿಯನ್ನ ಹೇಳ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Maitri Bhat.
ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು.
ಸರ್ ನಮಸ್ತೆ ಸರ್, ತುಂಬ ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಾ? ಹ್ಮ್
ಮನೆಯಲ್ಲಿ ಯಾವಾಗಲೂ ನಾನು ನಿಮ್ಮ ಟಿವಿಲದೆಲ್ಲ ಇದು ಮಾಡ್ಕೊಂಡು ತುಂಬ ಆಸೆ ಆಗ್ತಿತ್ತು, ಬಾಯಲ್ಲಿ ತುಂಬ ನೀರು ಬರ್ತಿತ್ತು.
ಹ್ಮ್
ನಾನು ತಿನ್ನಬೇಕು, ನಿಮ್ಮ ಕೈ ರುಚಿ ಒಂದ್ಸಲ ತಿನ್ನಬೇಕು ಅಂತ. ಇವತ್ತು ನನಗೆ ಅವಕಾಶ ಸಿಕ್ತು ಅಂತ ತುಂಬಾನೇ ಖುಷಿ ಆಯಿತು sir.
Thank you, ಭಾಳ ಖುಷಿ ಆಯಿತು. ನಿಮ್ಮ ಲೆಟ್ರ್ಗಳನ್ನೆಲ್ಲ ಓದ್ತೀನಲ್ಲ, ನಿಮಗೆ ನಮ್ಮ ಕಾರ್ಯಕ್ರಮದ ಮೇಲಿರುವ ಅಭಿಮಾನಕ್ಕೆ ನಾನು ಚಿರಋಣಿ. ಎಷ್ಟು ಎಷ್ಟು Preethi ತೋರಿಸ್ತೀರಾ.
Thank you, thank you sir.
Thank you so much.
ನಿಜವಾಗ್ಲೂ ನಿಮ್ಮ ಅಡುಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಟ್ರೈ ಮಾಡ್ತೀವಿ ಮತ್ತೆ ಮನೆಯಲ್ಲಿ ನೋಡ್ಕೊಂಡು ಖಂಡಿತ ಟ್ರೈ ಮಾಡ್ತೀವಿ.
ಹೌದಾ? ವೆರಿ ಗುಡ್.
ನಿಮ್ದೆಲ್ಲ ಬುಕ್ಸಲ್ಲಿರುವಂಥ ಅಡುಗೆಗಳನ್ನೆಲ್ಲನೂ ಟ್ರೈ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ.
ಹಾಂ, ಹೌದಾ?
ಎಲ್ಲನೂ ಮನೇಲೆಲ್ಲನೂ ಇಷ್ಟಪಡ್ತಿರ್ತಾರೆ.
Thank you, thank you. ಈಗ ನಾನಿವತ್ತು ಸ್ಪೆಷಲ್ಲಾಗಿ ಮಾವು ಮನಮೋಹನ ಅಂತ ಮಾಡ್ತೀನಿ.
ನೋಡ್ಕೊಂಡೆ ಬಾಯಲ್ಲಿ ನೀರು ಬರ್ತಿದೆ ಸರ್.
ಟೇಸ್ಟ್ ಮಾಡ್ತೀರಾ?
ಖಂಡಿತ ಮಾಡ್ತೀನಿ ಸರ್, ಅದಕ್ಕೆ ಅಂತಾನೆ ಬಂದಿದ್ದೀನಿ.
ಚಪಾತಿಗೆ ಒಳ್ಳೆ ಅಕಂಪನಿಮೆಂಟ್ ಇದು.
ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್.
ನೋಡಿ, ತಿಂದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತ.
ಓಕೆ ಸರ್, ಸರಿ ಸರ್, ಮುರ್ಕೊಂಡು ಬಿಸಿ ಇದೆ.
ಹಾಂ, ಈಗ ತಾನೇ ಮಾಡಿದ್ದಲ್ವಾ?
ಹ್ಞೂ ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಮಾವಿನಕಾಯಿ ಘಮ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೀವು ಅಕ್ಕಿ ಹಿಟ್ಟು ಹಾಕಿದ್ರಲ್ವಾ, ಅಕ್ಕಿ ಹಿಟ್ಟು ಅಂತ ಗೊತ್ತಾಗಲ್ಲ ಅದು. ನಾನು ಅಂದ್ಕೊಂಡೆ ಅಕ್ಕಿ ಹಿಟ್ಟು ಏನಾದ್ರು ಬರುತ್ತೇನೋ ಸ್ಮೆಲ್ ಅಂತ, ಅಕ್ಕಿ ಹಿಟ್ಟು ಅಂತ ಗೊತ್ತೇ ಆಗೋದಿಲ್ಲ ಸರ್.
ಹಾಂ,
ತುಂಬ ಚೆನ್ನಾಗಿದೆ. ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ ಅನ್ಸುತ್ತೆ, ಚಪಾತಿ ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು.
ಯಾ,
ಇವತ್ತೇ ಟ್ರೈ ಮಾಡೋದು.
ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕೋದು ಈ ಥಿಕ್ನೆಸ್ ಬರೋದು, ನಾವೇನು ರುಬ್ಬಾಕಲ್ಲ ಇದಕ್ಕೆ, ಥಿಕ್ನೆಸ್ ಬರೋಕ್ಕೆ.
ಹೌದು ಸರ್, ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ.
ಮತ್ತು ಇನ್ನೊಂದೇನೆಂದರೆ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಇದನ್ನು ಆರಿದ ಮೇಲೆ ಒಂದು ಗಾಜಿನ ಸೀಸನಲ್ಲಿ ಇಟ್ಟರೆ ಒಂದು ಒಂದು ತಿಂಗಳು ಇಟ್ಕೋಬೋದು.
ಸ್ಟೋರ್ ಮಾಡ್ಬೋದಾ?
ಯಾವಾಗ ಬೇಕಾದ್ರೂ ನೆಂಚ್ಕೊಳ್ಳೋಕ್ಕೆ ಉಪಯೋಗಿಸ್ಕೋಬೋದು.
ಅರ್ಜೆಂಟಲ್ಲಿ ಏನಾದ್ರು ಒಂದು ಇಲ್ಲ ಅಂದರೆ ಇದನ್ನು ಇಟ್ಕೊಂಡು ತಿಂತಾ ಇರ್ಬೋದು ಅಷ್ಟೇ ಅಲ್ವಾ?
ಇಷ್ಟೇ. ಹಾಂ,
ತುಂಬ ಚೆನ್ನಾಗಿದೆ ಸರ್.
ನೋಡೋಕ್ಕಂತೂ ಸೂಪರ್ ಆಗಿದೆ.
ಖಾರನೂ ಹದವಾಗಿದೆ, ಖಾರ ಎಲ್ಲನೂ ಕರೆಕ್ಟ್ ಆಗಿದೆ, ಉಪ್ಪು ಖಾರ ಎಲ್ಲನೂ ಕರೆಕ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ ಪರ್ಫೆಕ್ಟ್ ಟೇಸ್ಟ್. ಆಹಾ, ನಾಲ್ಗೆ ಖುಷಿಯಲ್ಲಿ ಕುಣಿದಾಡುತ್ತೆ. ಹ್ಮ್, ಸೂಪರ್. ಎಷ್ಟು ಚೆನ್ನಾಗಿದೆ ಇದು ಅಂದರೆ ನನ್ನ ಬಾಯಿಂದ ಒಂದು ಹನಿಗಾನ ಬರುತ್ತೆ ಕೇಳಿ. ತುಂಬ ರುಚಿಯಾಗಿದೆ. ಹ್ಮ್ ಜಗಳ ಮಾಡಿದರೆ ಮನೆಯಾಗುತ್ತೆ ಮಿನಿ ಲೋಕಸಭೆ.
ರೆಡಿ.
ಮನೆಗೆ ಶೋಭೆ, ಗಂಡ ಹೆಂಡತಿ ನಗುತ್ತಿರಬೇಕು, ಅದೇ ಮನೆಗೆ ಶೋಭೆ. ಜಗಳವಾಡಿದರೆ ಮನೆ ಆಗುತ್ತದೆ ಮಿನಿ ಲೋಕಸಭೆ. ಇದು ಬಹಳ ಖುಷಿ ಆಯಿತು ಮೈತ್ರಿ ಅವರೇ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು, ನಮ್ಮ ಕಾರ್ಯಕ್ರಮವನ್ನು ನೋಡಿ ಇಷ್ಟಪಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಸರ್.
ಇವತ್ತು ಬಂದ್ರಿ, ನಾನು ಮಾಡಿದ ಸ್ಪೆಷಲ್ ಮಾವು ಮನಮೋಹನ ಹೇಗಿತ್ತದು?
ತುಂಬ ಚೆನ್ನಾಗಿತ್ತು ಸರ್. ನನಗಂತೂ ತುಂಬಾ ಖುಷಿ ಆಯಿತು ನಿಮ್ಮ ಅಡುಗೆ. ಅಂದ್ರೆ ಇವತ್ತು ನಾನು ಇಲ್ಲಿ ಬಂದ್ಕೊಂಡು ನಾನು ಅದನ್ನು ನಾನು ರುಚಿ ನೋಡೋದಕ್ಕೆ ಒಂದು ಅವಕಾಶ ಕೊಟ್ರಲ್ಲ, ತುಂಬ ತುಂಬ thank you sir ನಿಮಗೆ. ನನಗೆ ಅದೇ ಮತ್ತೆ ಮತ್ತೆ ಅವಕಾಶ ಸಿಕ್ಕಿದ್ರೆ ಮತ್ತೆ ಬರ್ತೀವಿ ಸರ್ ನಾವು. ನಿಮ್ಮ ಅಡುಗೆ ತಿನ್ನೋದಕ್ಕೆ ಎಷ್ಟೊತ್ತಿಗೆ ಅವಕಾಶ ಇದ್ರೂ ಬರ್ತೀವಿ ಅಂತ ಹೇಳ್ತೀನಿ sir. Thank you so much.
Thank you thank you. ಬಹಳ ಖುಷಿ ಆಯ್ತಾ? ಹಾಂ, ಬೆನ್ ತಟ್ಬಿಡಿ, ಶಬಾಷ್ ಅಂತ, ಶಬಾಷ್ ಅಂದ್ಬಿಡಿ.
ಹೌದು ಸರ್, ತುಂಬಾನೇ ಖುಷಿ ಆಯಿತು ಸರ್. ತುಂಬ ಚೆನ್ನಾಗಿದೆ ಅಂತ ಡಬಲ್ ಬೆನ್ನು ತಟ್ಟಿದ್ದೀನಿ.
Thank you. ನಿಮಗೆ Freedom refine sunflower oil, vitamin A, D, E ಇರೋ ಎಣ್ಣೆ ಇದು. ಕಡಿಮೆ ಎಣ್ಣೆ ಜಾಸ್ತಿ ಕರಿಬೋದು, ಕರ್ದಿದ್ದು ಯಾವುದು ಜಿಡ್ ಜಿಡ್ ಆಗಲ್ಲ.
Thank you.
ಪ್ರಯೋಗ ಮಾಡಿ.
ಇದೇ ಎಣ್ಣೆ ಉಪಯೋಗಿಸ್ತೀವಿ, ಇದೇ ಎಣ್ಣೆನೇ ಉಪಯೋಗಿಸ್ತೀವಿ.
ಓ ಹೌದಾ? Very good, very good, thank you.
ಹೌದು sir. Thank you,
ಬೊಂಬಾಟ್ ಭೋಜನದ ಪುಸ್ತಕ ನಿಮಗಾಗಿ, ಭಾಗ ಒಂದು, ಭಾಗ ಎರಡು, ಭಾಗ ಮೂರು.
thank you, thank you sir. ಹ್ಞೂ,
ಒಂದೊಂದರಲ್ಲೂ ನೂರು ನೂರು ಅಡುಗೆ ಇದೆ, ಎಲ್ಲ ಪ್ರಯೋಗ ಮಾಡಿ.
ಮಾ ಖಂಡಿತ ಮಾಡ್ತೀವಿ.
ಓಕೆ, thank you. ನಿಮ್ಮ ಬದುಕು ಯಾವಾಗಲೂ ಸಿಹಿಯಾಗಿರಲಿ. I wish you all the best.
Thank you, thank you sir.
Thank you. Thank you.
ನಮಸ್ತೆ.
ನಮಸ್ತೆ, thank you. ಒಂದು ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಮೆಣಸು, ಒಂದು ಸ್ವಲ್ಪ ಇಂಗು, ಸಾಸಿವೆ ಒಂದು ಸ್ವಲ್ಪ, ಹಾಗೆಯೇ ಒಂದು ಇಂಚಷ್ಟು ಹಸಿ ಶುಂಠಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತುಪ್ಪ. ಇವೆಲ್ಲ ನಮ್ಮ ಇವತ್ತಿನ ವಿಶೇಷ ಅದ್ಭುತವಾದಂಥ ಮಾವರಸಾಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಈಗ ಮಾವರಸ ಮಾಡಕ್ಕೆ ಶುರು ಮಾಡೋಣ. ಸೊ ಫಸ್ಟ್ ಏನು ಮಾಡಬೇಕು ಅಂದ್ರೆ ಒಂದು ಕುಕ್ಕರ್ ಇಟ್ಕೋಬೇಕು. ಈ ಕುಕ್ಕರ್ಗೆ ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಹೆಸರು ಬೇಳೆ ಒಂದು ಅರ್ಧ ಕಪ್ಪಷ್ಟು, ನೆನೆಸಿರುವ ತೊಗರಿ ಬೇಳೆ ಒಂದು ಕಪ್ಪಷ್ಟು, ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಮಾವಿನಕಾಯಿ, ಹಸಿ ಮೆಣಸಿನಕಾಯಿ ನಾಲ್ಕರಿಂದ ಐದು ಹಾಕ್ತೀನಿ, ಖಾರಕ್ಕೆ ಸಾಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ನೀರು, ಅದು ಮುಳುಗುವಷ್ಟು ನೀರು.
ಒಂದು ಸ್ವಲ್ಪ ಎಣ್ಣೆ, ಬೇಳೆ ಮೆತ್ತಗೆ ಬೇಯೋದಕ್ಕೆ. ಇದು ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಸಿಲ್ ಕೂಗಿಸ್ಬೇಕು. ನಾಲ್ಕು ವಿಸಿಲ್ ಕೂಗಿಸಿದ್ರೆ ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ಕೂಗಿಸಿ ಅದು ಪೂರ್ತಿಯಾಗಿ ಆರಬೇಕು. ಇದು ಈ ಕಡೆ ಇದಾಗ್ತದೆ. ಈ ಕಡೆ ನಾವೊಂದು ಪೌಡರ್ ರೆಡಿ ಮಾಡ್ಕೊಂಡ್ಬಿಡೋಣ. ಪ್ಲೀಸ್ ಒಂದು ಪ್ಯಾನ್ ಕೊಡ್ರು. ಮೇಲೆ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಸಿಲ್ ಕೂಗಬೇಕು. ಆಮೇಲೆ ಅದು ಪೂರ್ತಿಯಾಗಿ ಆರಿದ ಮೇಲೆ ನೆಕ್ಸ್ಟ್ ಸ್ಟೆಪ್. ಅಷ್ಟರಲ್ಲಿ ನಾವೊಂದು ಪುಡಿ ರೆಡಿ ಮಾಡ್ಕೊಂಡ್ಬಿಡೋಣ. ಪುಡಿ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಈ ಕಡೆ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಪ್ಯಾನ್ಗೆ ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಮೆಣಸು, ಇಷ್ಟು ಹಾಕಿ ಫಸ್ಟ್ ಒಂದು ರೌಂಡ್ ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಇದರ ಘಮ ಬರಕ್ಕೆ ಶುರು ಆಗಬೇಕು. ಕೊತ್ತಂಬರಿ ಬೀಜ ಮತ್ತು ಮೆಣಸು ಇದರವೆಲ್ಲ ಗರ ಪರಿಮಳ ಅಡುಗೆ ಮನೆಯೆಲ್ಲ ಹಬ್ಕೋಬೇಕು. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಣ. ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಳ್ಳೆ ಕಲರ್ ಕೊಡುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ನಮ್ಮ ಇಡೀ ಪೌಡರ್ಗೆ. ಸಾರು ನಾವೇನು ರಸ ಮಾಡ್ತೀವಿ, ಮಾವು ರಸ, ಅದು ತುಂಬ ಕಲರ್ಫುಲ್ ಆಗಿರುತ್ತೆ. ಇದೇನು ಖಾರ ಇರಲ್ಲ. ಇದೊಂದು ಸ್ವಲ್ಪ ಹುರ್ಕೊಂಡ್ಬಿಡೋಣ. ಹಾಂ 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 ಅಂತ ಇದೆ. ಹ್ಮ್ ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಹೆಂಗೆ ಹುರಿಬೇಕು ಅಂದರೆ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಹಾರರ್ ಫಿಲಿಮ್, ಹಾರರ್ ಫಿಲಿಮ್ ರಾತ್ರಿ ಹನ್ನೆರಡು ಗಂಟೆ, ಕಾಡು, ಕಗ್ಗತ್ತಲು. ಆ ಕಗ್ಗತ್ತಲ್ಲಿ ನಾವು ಹೋಗ್ತಾ ಇರ್ತೀವಿ, ಪಕ್ಕದಲ್ಲಿ ಯಾರೋ ನಡ್ಕೊಂಡು ಹೋದಂಗೆ ಆಗುತ್ತೆ. ಆ ಒಣ ಹುಲ್ಲಿನ ಒಣ ಒಣ ಎಲೆಗಳ ಮೇಲೆ ನಡ್ಕೊಂಡು ಹೋದಾಗ ಸರು ಸುರು ಸರು ಸುರುಕ್ ಅಂತ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬರಬೇಕು ನೋಡಿ ಹಿಂಗೆ.
ಆ ಸೌಂಡ್ ಬರೋ ತನಕ ಹುರಿಬೇಕು, ಓಕೆನಾ? ಏ ವಾವ್, ಇದು ಚೆನ್ನಾಗಿ ಕುದಿಬೇಕು, ಇನ್ನು ಕುದಿ ಬಂದಿಲ್ಲ. ಇದನ್ನ ನಾವು ಇವಾಗ ಪೌಡರ್ ಮಾಡ್ಕೊಂಡ್ಬಿಟ್ರೆ ಒಂದು ಅದ್ಭುತವಾದ ಸಾರಿನ ಪುಡಿ ರೆಡಿ ಆಯಿತು. ಸೊ ನಾನೇನು ಮಾಡ್ತೀನಿ, ಮಿಕ್ಸಿ ಜಾರ್ಗೆ ಫಸ್ಟು ಈ ಮೆಣಸಿನಕಾಯಿ ಹಾಕ್ಕೊಂಡು ಪೌಡರ್ ಮಾಡ್ಬಿಡ್ತೀನಿ. ಆಮೇಲೆ ಮಿಕ್ಕಿದೆಲ್ಲ ಹಾಕಿ ಫೈನ್ ಪೌಡರ್ ಮಾಡಬೇಕು. ಒಂದು ರೌಂಡ್ ಪುಡಿ ಆದಮೇಲೆ ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ಒಂದು ಪುಡಿ ರೆಡಿ ಮಾಡಿಕೊಂಡ್ರೆ ಸಾರಿನ ಪುಡಿ ರೆಡಿ. ಟೇಸ್ಟ್ ಮಾಡೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿ ಒಬ್ಬರು ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮ ನೋಡಿ ನಮಗೆ ಪತ್ರಗಳನ್ನ ಬರೆದಿದ್ದಾರೆ. ನನ್ನ ಅಡಿಗೆ ಟೇಸ್ಟ್ ಮಾಡಬೇಕು ಅಂತ ತುಂಬಾ ಆಸೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ. ಅವರು ಇಲ್ಲಿ ಬಂದು ನಾವು ಮಾಡಿರುವ ಈ ಮಾವರಸ ತಿಂದು ಹೇಗಿದೆ ಅಂತ ಹೇಳ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Meera Hegde. ನಮಸ್ಕಾರ, ನಮಸ್ಕಾರ. ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಬಹಳ ಖುಷಿ ಆಯಿತು. ನೀವು ನನಗೆ ಪತ್ರಗಳನ್ನು ಬರೆದಿದ್ರಿ, ಅದನ್ನೆಲ್ಲ ಓದಿ ತುಂಬ ಖುಷಿ ಆಯಿತು.
ಹೌದು ಸರ್, ಹೌದು ಹೌದು.
ನನ್ನ ಅಡಿಗೆ ಟೇಸ್ಟ್ ಮಾಡಬೇಕು ಅಂತ ಧೈರ್ಯ ಮಾಡಿದ್ದೀರಾ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು.
ನೀವು ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಸರ್. ನಾನು ತುಂಬ ನಿಮ್ಮ ಎಪಿಸೋಡ್ ತುಂಬ ನೋಡಿದ್ದೀನಿ.
ಹೌದಾ? ಹೌದಾ?
ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರ.
ಹ್ಞೂ,
ಅದ್ರ ಜೊತೆಗೆ ಹೇಳೋದು ಖುಷೀಲಿ ಹೇಳ್ತೀನಿ, ನೀವು ಮಾ ತೋರಿಸ್ಕೊಟ್ಟಿರೋ ಬಿಸಿಬೇಳೆಬಾತ್ ಪೌಡ್ರನ್ನು ಮಾಡಿದ್ದೀನಿ, ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ.
ಹೌದಾ?
ಹಾಂ, ಭಾಳ ಚೆನ್ನಾಗಿದೆ, ತುಂಬ.
Thank you, thank you so much, thank you. ನೀವು ನಿಮ್ಮ ಲೆಟ್ರಲ್ಲಿ ನೀವು ಕ್ಯಾನ್ಸರ್ ಸರ್ವೈವರ್ ಅಂತ ಬರೆದಿದ್ರಿ, ಏನಿದು?
ಹೌದು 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 ಸರ್, ಹೌದು ಸರ್.
ಹಾಂ, ತುಂಬ ಹೆದರ್ತಾರೆ ಕ್ಯಾನ್ಸರ್ ಅಂದರೆ ಎಲ್ಲರೂ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾನು ಒಂದು ಟೂ ಇಯರ್ ಇಲ್ಲ ಸರ್, ಹೆದರು ಹೆದರೋ ಅವಶ್ಯಕತೆ ಇಲ್ಲ.
ಹ್ಞೂ
ಒಂದು two years back, twenty two ಸ್ಟಾರ್ಟಿಂಗಲ್ಲೇ ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ You underwent an operation?
ಹೌದು, ಆಪ್ರೇಷನ್ ಆಗಿದೆ.
ಹಾಂ.
ನಾನು ತುಂಬ ಆರೋಗ್ಯವಾಗಿದ್ದೀನಿ.
ಓಕೆ.
ವೈಟ್ ಫೀಲ್ಡ್ ಹತ್ರ ವೈದೇಹಿ ಹಾಸ್ಪಿಟ್ಲಲ್ಲಿ ತೋರಿಸಿದೆ.
ಹ್ಞೂ.
ಗಣೇಶ್ ಸರ್, ಗಣೇ ಡಾಕ್ಟರ್ ಗಣೇಶ್ ಅಂತ ಟ್ರೀಟ್ಮೆಂಟ್ ಮಾಡಿದ್ರು. ತುಂಬ ಆರೋಗ್ಯವಾಗಿದ್ದೀನಿ. ಅದಾದಮೇಲೆ ಪ್ರತಿಯೊಂದು ನಂಬ್ತಾರೋ ಇಲ್ವೋ ಜನ, ಸುಮಾರು ಮೂರು ನಾಲ್ಕು ದೇಶ ಸುತ್ಕೊಂಡ್ಬಂದಿದ್ದೀನಿ ನಾನು.
ಫ್ಯಾಂಟಾಸ್ಟಿಕ್.
ಅದಾದಮೇಲೆ ಕಾಶಿ ಕಡೆ ಎಲ್ಲ ಹೋಗಿ ಬಂದ್ವಿ, ದುಬೈಗೆ ಹೋಗಿ ಬಂದ್ವಿ, ಸಿಂಗಾಪುರ್, ಮಲೇಷಿಯಾ, ಥೈಲ್ಯಾಂಡು ಎಲ್ಲ ನಾನು ಓಡಾಡಿದ್ದೀನಿ.
ಹ್ಞೂ.
ಕ್ಯಾನ್ಸರ್ ಕಡಿಮೆ ಆದಮೇಲೆ ನಾನು ಅದರಿಂದ ಧೈರ್ಯವಾಗಿ ಹೇಳ್ತೀನಿ, ಯಾರೂ ಹೆಂಗಸರು ಹೆದರೋಷ್ಟಿಲ್ಲ.
ಹಾಂ.
ಇದು ಬ್ರೆಸ್ಟ್ ಆಗಿರೋದ್ರಿಂದ ರಿಮೂವ್ ಮಾಡ್ತಾರೆ, ಧೈರ್ಯವಾಗಿ ಎದುರಿಸ್ಬೇಕು. ಆ ಟೈಮಲ್ಲಿ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಮನೆಯವರು ಸಪೋರ್ಟ್ ತುಂಬ ಚೆನ್ನಾಗಿ ಮಾಡಿದ್ರು ನನಗೆ. ಯಜಮಾನ್ರು ಇರ್ಬೋದು, ಮಗನಿರ್ಬೋದು, ರಿಲೇಷನ್ಸು ತುಂಬ ಜನ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಸ್ ಎಲ್ಲ.
ಹ್ಞೂ.
ತುಂಬ ಆರೋಗ್ಯವಾಗಿದ್ದೀನಿ ಸರ್ ನಾನು.
ಫ್ಯಾಂಟಾಸ್ಟಿಕ್. ನೀವು ನಿಜವಾಗ್ಲೂ ಬೇರೆ ಬೇರೆ ಯಾರಿಗಾದರೂ ಕ್ಯಾನ್ಸರ್ ಬಂದಿರೋರು ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ರೆ ಇವರಿಂದ ನೀವು ಸ್ಫೂರ್ತಿ ಪಡಿಬೇಕು.
ಖುಷಿಯಾಗಿ. ಖಂಡಿತ ನನಗೆ
ಯಾಕಂದ್ರೆ ಯಾಕೆಂದ್ರೆ ಇವ್ರನ್ನ ನೋಡಿದ್ರೆ ನಮಗೆ ನಿಜವಾಗ್ಲೂ ಅನ್ಸೋದೇ ಇಲ್ಲ ಇವರು ಕ್ಯಾನ್ಸರ್ ಸರ್ವೈವರ್ ಅಂತ ಅನ್ಸೋದೇ ಇಲ್ಲ. ಅಷ್ಟು ಆರೋಗ್ಯವಾಗಿ ಕಾಣಿಸ್ತಾರೆ.
ಆರೋಗ್ಯವಾಗಿದ್ದೀನಿ ನಾನು.
ತುಂಬ ಖುಷಿ ಆಗತ್ತೆ ನೋಡಿದ್ರೆ. ನಿಮ್ಮ ದೇವರು ಆಯುರ ಆರೋಗ್ಯ ಐಶ್ವರ್ಯಗಳನ್ನೇ ಕೊಡ್ಲಪ್ಪ. ತುಂಬ ತುಂಬ ಧನ್ಯವಾದಗಳು ನನಗೆ.
Thank you sir. ನಿಮ್ಮ ನಿಮ್ಮ ಅಭಿಮಾನಿ.
Salute to you, you are such an inspiration to so many people. ಈಗ ನನ್ನ ಅಡುಗೆ ಟೇಸ್ಟ್ ಮಾಡಬೇಕು ಅಂತ ಬಂದಿದ್ದೀರಾ.
ಖಂಡಿತ ಮಾಡ್ತೀನಿ ಸರ್.
ಮಾವರಸ ಅಂತ ಒಂದು ಸ್ಪೆಷಲ್ ಐಟಮ್ ಮಾಡಿದ್ದೀನಿ, ಅನ್ನಕ್ಕೆ ಕಲ್ಸ್ಕೊಂತಿರೋದು.
ಸರಿ ಸರ್, ಸರಿ.
ಇತ್ಲಾಗ ಇದು ಸಾರು ಅಲ್ಲ, ಇತ್ಲಾಗ ಹುಳಿನೂ ಅಲ್ಲ, ಬಟ್ ಮಾವಿನಕಾಯಲ್ಲಿ ಮಾಡುವಂಥದ್ದು.
ಹಾಂ, ಓಕೆ, ಖಂಡಿತ ಸರ್.
ಇದನ್ನು ಇವಾಗ ನೀವು ಟೇಸ್ಟ್ ಮಾಡ್ತೀರಾ? ಧೈರ್ಯ ಇದೆಯಾ?
ಓ, ಧೈರ್ಯ ಇದೆ ಖಂಡಿತ. ನಾವು ನಿಮ್ಮ ಎಪಿಸೋಡನ್ನೆಲ್ಲ ನೋಡ್ತಾ ಇದ್ದೀನಿ ನಾನು ರೆಗ್ಯುಲರಾಗಿ. ತುಂಬ ಧೈರ್ಯ ಇದೆ.
Okay, very nice.
ಘಮ ಬರ್ತಾ ಇದೆ.
ಅನ್ನದ ಮೇಲೆ ಹಾಕ್ತಾ ಇದ್ರೆ ಅದನ್ನ ನೋಡೋಕ್ಕೆ ಒಂದು ಚಂದ. ಹ್ಮ್. ಬಿಸಿ ಬಿಸಿ ಅನ್ನ, ಮಾವರಸ, ತುಪ್ಪ.
Thank you sir.
ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಬಿಸಿ ಇದೆ.
ತುಂಬ ಬಿಸಿ ಇದೆ, ಬಿಸಿ ಇದೆ.
ಸ್ಪೂನಲ್ಲಿ ನೀಟಾಗಿ ಟೇಸ್ಟ್ ಮಾಡಿ ನೋಡಿ.
ಘಮ ಘಮ ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆರಾಮಾಗಿ ತಿನ್ನಿ. ನನಗೆ ಖುಷಿಯಾಗಿದೆ ಏನಂದರೆ ನೀವು ನಮ್ಮ ಬೊ ಬಿಸಿಬೇಳೆಬಾತ್ ಪೌಡ್ರನ್ನ ನೀವು ಮಾಡ್ತೀರಾ ಅಂತ ಹೇಳಿದ್ದು ಭಾಳ ಖುಷಿ ಆಯ್ತು ನನಗೆ.
ಹೌದು ಸರ್, ಇವತ್ತು ಇವತ್ತು ನಮ್ಮಲ್ಲಿದೆ. ಹೌದು, ಇವತ್ತಿಗೂ ಇದೆ, ರೆಗ್ಯುಲರ್ ಯೂಸ್ ಮಾಡ್ತೀನಿ ನಾನು.
ಹೌದಾ? ವೆರಿ ಗುಡ್.
ಭಾಳ ಚೆನ್ನಾಗಿದೆ ಸರ್. ನಾವು ಎಷ್ಟೋ ಮಾವಿನಕಾಯ್ದು ಅಡುಗೆ ಮಾಡ್ತೀವಿ, ಭಾಳ ಭಾಳ ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಫ್ಯಾಂಟಾಸ್ಟಿಕ್.
ತುಂಬ ಚೆನ್ನಾಗಿದೆ.
ಒಂಚೂರು ಟೇಸ್ಟ್ ಮಾಡಿ ನೋಡೋಣ. ಇದು ಬಿಸಿ ಬಿಸಿಯಾಗಿ ತಿಂದ್ರಂತೂ ಇನ್ನೂ ಸುಖ.
ಹಾಂ, ಭಾಳ ಟೇಸ್ಟ್ ಇದೆ.
ಹ್ಮ್.
ಮಾವಿನಕಾಯಿದು ಗುಣ ತುಂಬ ಚೆನ್ನಾಗಿದೆ,
ಆ, ಚೆನ್ನಾಗಿ ಈಗ ಮಿಕ್ಸ್ ಮಾಡಿಕೊಂಡು ಆಹಾ,
ಭಾಳ ಚೆನ್ನಾಗಿದೆ.
ಪರ್ಫೆಕ್ಟ್, ಟೆನ್ ಆನ್ ಟೆನ್. ಎಂಥ ಘಮ.
ಮಾವಿನಕಾಯಿ ಹುಳಿ ಲೈಟಾಗಿ ಸಿಗುತ್ತೆ.
ತುಂಬ ಚೆನ್ನಾಗಿದೆ.
ನಾವು ಮಾಡಿರೋ ಸಾರಿನ ಪುಡಿ ಇದೆಯಲ್ಲ, ಅದ್ಭುತವಾದ ಪೌಡ್ರು, ಒಳ್ಳೆ ಘಮ ಕೊಡ್ತಿದೆ ನೋಡಿ. ಇದ್ರಲ್ಲಿ ವಿಶೇಷ ಏನು ಅಂದರೆ, ನಾನು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ನಿಮ್ಗೆ ಗೊತ್ತೇ ಆಗಲ್ಲ. ಹಸಿಮೆಣಸಿನ ಪುಡಿ ಹಾಕ್ದಂಗೆ ಇದೆ. ಹ್ಮ್
ಕಲರು ತುಂಬ ಚೆನ್ನಾಗಿ ಬಂದಿದೆ sir.
Perfect perfect, ten on ten, super. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಬಾಯಲ್ಲಿ ಒಂದು ಹನಿಗವನ ಬರುತ್ತೆ, ಕೇಳಿ. ಗುಂಗಲ್ಲಿ ಕರೆದೆ ಬಾ ಪ್ರಿಯೆ ಹೋಗುವ ವೃಂದಾವನಕ್ಕೆ, ಪ್ರೇಮದ ಗುಂಗಿನಲ್ಲಿ ಕರೆದೆ ಬಾ ಪ್ರಿಯೆ ಹೋಗುವ ಬೃಂದಾವನಕ್ಕೆ, ಕರೆದ ಕೂಡಲೇ ಬಂದಳು ಆಕೆ, ಕರೆದ ಕೂಡಲೇ ಬಂದಳು ಆಕೆ, ಕೈಯಲ್ಲಿ ಹಿಡಿದು ಮನಕ್ಕೆ.
<laughs>
ನನಗೆ ಬಹಳ ಖುಷಿ ಆಯಿತು ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು, ನಿಮ್ಮನ್ನು ಮೀಟ್ ಮಾಡಿದ್ದು.
ನನಗೆ
You are such an inspiration. ತುಂಬ ತುಂಬ ಸಂತೋಷ ಆಯ್ತು ನನಗೆ.
ಇಲ್ಲ, ನನಗೆ ತುಂಬ ಖುಷಿ ಆಯಿತು ಸರ್.
ಹ್ಞೂ
ನಿಮ್ಮನ್ನು ನಿಜ ಜೀವನದಲ್ಲಿ ನೋಡ್ತೀನಿ ಅಂದರೆ ಎಪಿಸೋಡ್ಗಳಲ್ಲಿ ನೋಡಿದ್ದೆ, ಟಿ ವಿಯಲ್ಲಿ ನೋಡಿದ್ದೆ, ಆದರೆ ನಿಜವಾಗ್ಲೂ ನೋಡ್ತೀನಿ ಅನ್ನೋದು ಭಾಳ ಖುಷಿ ಆಗ್ತಾಯಿದೆ ನಿಮ್ಮ
ಹ್ಞೂ ಓಕೆ, ಇವತ್ತು ನೀವು ಬಂದ್ರಿ, ಮಾವರಸ ತಿಂದ್ರಿ, ಹೇಗಿತ್ತದು?
ತುಂಬ ಚೆನ್ನಾಗಿತ್ತು ಸರ್.
ಹಾಂ
ಟೇಸ್ಟ್ ಭಾಳ ಚೆನ್ನಾಗಿದೆ. ಬಿಸಿ ಅಂತ ಸ್ವಲ್ಪ ನಿಧಾನಕ್ಕೆ ತಿಂತೀನಿ, ಸ್ವಲ್ಪ ಬಿಸಿ ತಿನ್ನೋದು ಅದರಿಂದ ತುಂಬ ಚೆನ್ನಾಗಿತ್ತು ಸರ್.
ಹಾಂ ಓಕೆ,
ಟೇಸ್ಟ್ ಅಂತೂ ಭಾಳ ಚೆನ್ನಾಗಿದೆ.
ಖುಷಿ ಆಯಿತಾ? ಹಾಂ, ದಯವಿಟ್ಟು ಶಬಾಷ್ ಅಂತ ಹೇಳ್ತಾರೆ.
ತುಂಬ
Thank you. ನಿಮಗೆ Freedom refined sunflower oil, vitamin A D E ಇರೋ ಎಣ್ಣೆ, ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು. ಕರೆದಿದ್ದೆ ಅದು ಜಿಡ್ ಜಿಡ್ ಆಗಲ್ಲ. ಮನೇಲಿ ದಯವಿಟ್ಟು ಉಪಯೋಗಿಸಿ ನೋಡಿ.
ಸರಿ, ಖಂಡಿತ ಸರ್, ಖಂಡಿತ.
ಓಕೆ, ನಿಮಗೆ ಬೊಂಬಾಟ್ ಭೋಜನ ಪುಸ್ತಕ ಭಾಗ ಒಂದು, ಭಾಗ ಎರಡು ಮತ್ತು ಭಾಗ ಮೂರು.
ಸರಿ
ಓಕೆ, ಒಂದೊಂದರಲ್ಲೂ ನೂರು ನೂರು ಅಡುಗೆ ಇದೆ, ಎಲ್ಲ ಪ್ರಯೋಗ ಮಾಡಿ ಫೀಡ್ಬ್ಯಾಕ್ ಕೊಡಿ.
ಸರಿ, thank you, thank you,
Okay, ನಿಮ್ಮ ಬದುಕು ಯಾವಾಗಲೂ ಸಿಹಿಯಾಗಿರಲಿ. I wish you all the best.
thank you, thank you, thank you sir, thank you.
Thank you so much. Thank you. Cut please.
Happy birthday to you. Happy birthday, happy birthday to you. May God bless you. May God bless you. ಈ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.